Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನೋಡು, ಬೆಳಗ್ಗೆನೇ ಇಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲೇ ಮಧ್ಯಾಹ್ನ ಬೆಳಗ್ಗೆ 11 ಗಂಟೆ ಆಗಿದೆ ನೋಡಿ ಫ್ರೆಂಡ್ಸ್. ಇವಾಗ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸ್ನಾನ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ 10:45 11 ಆಗಿದೆ ಇವಾಗ ಟೈಮಿಂಗ್ಸ್ ನೋಡಿ. ಇಲ್ಲಿ ಕರೆಕ್ಟಾಗಿ ಇನ್ನೂ ಟಿಫನ್ ಮಾಡಿಲ್ಲ. ಸಿಂಪಲಾಗಿ ಈ ಥರ ಪೂಜೆನ ಮಾಡಿದ್ದೀನಿ. ದಾಸವಾಳದ ಹೂವು ಇತ್ತು ಗಿಡದಲ್ಲಿ, ಅದರಲ್ಲೇ ಆಚೆ ಕಡೆ ಗುರುವಾರದ್ಲಾಗಿದ್ದು ಆಚೆ ಕಡೆ ಈ ಥರ ಪೂಜೆ ಮಾಡಿದ್ದೀನಿ. 11 ಗಂಟೆ ಇವಾಗ ಟಿಫನ್ ತಿನ್ನಬೇಕು. ಒಳಗಡೆ ನೋಡಿ ನಮ್ಮ ರಾಯರನ್ನ ಈ ಥರ ಪೂಜೆ ಮಾಡಿಬಿಟ್ಟು ನೆಮ್ಮದಿ. ರಾಯರ ಪೂಜೆ ಮಾಡಿದರೆ ಒಂದು ಖುಷಿ ನಮಗೆ. ನೋಡಿ, ನೈವೇದ್ಯಕ್ಕೆ ಅಂತ ಬಾಳೆಹಣ್ಣನ್ನು ನೈವೇದ್ಯ ಮಾಡಿಬಿಟ್ಟು ರಾಯರ ಪೂಜೆ ಮಾಡಿದ್ದೀನಿ. ಇವಾಗ ಟಿಫನ್ ತಿನ್ನೋಣ ಅಂತ ಒಳಗೆ ಹೋಗ್ತಾ ಇದ್ದೀನಿ. ಟಿಫನ್ಗೆ ಅಂತ ನಾನು ಬಿಸಿಬೇಳೆಭಾತನ್ನ ಮಾಡಿದ್ದೆ. ಬಿಸಿಬೇಳೆಭಾತು ಟಿಫನ್ನ ತಿಂದ್ಬಿಟ್ಟು ಅಮ್ಮವ್ರ ಮನೇಲಿ ಹಬ್ಬ ಮಾಡಿರಲಿಲ್ಲ ಫ್ರೆಂಡ್ಸ್, ದೀಪಾವಳಿ ಹಬ್ಬನ. ಹಂಗಾಗಿ
ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಹೊಸ ಗಾಡಿ ತೊಗೊಂಡಿದ್ದಾರೆ. ಖುಷಿ ಆಗುತ್ತೆ ಫ್ರೆಂಡ್ಸ್, ಈ ವಯಸ್ಸಲ್ಲಿ ದುಡ್ಡು ತಗೊಂತಾರಲ್ಲ, ಅದಕ್ಕೆ ಖುಷಿ ನಮಗೆ. TVS XL, TVS 100 ಪೂಜೆ ಮಾಡಿಸ್ಕೊಂಡ್ ಬಂದಿದ್ದಾರೆ ಮಗಳನ್ನ ಕರ್ಕೊಂಡು ಹೋಗೋಕೆ. ಹಾ ಹಾ, ಸೂಪರ್ ಸೂಪರ್, ಚೆನ್ನಾಗಿದೆ ಫ್ರೆಂಡ್ಸ್. ಗೊತ್ತಿಲ್ಲ, 64,000 ಅಂತೆ ಹೊಸದು ಕ್ಯಾಶು. ನಮ್ಮ ಅಪ್ಪಾಜಿ ಗಾಡಿ ತಗೊಂಡಿರೋದು ನಮಗೆ ಖುಷಿ ಫ್ರೆಂಡ್ಸ್. ಯಾಕಂದರೆ 3 ಜನ ಹೆಣ್ಮಕ್ಳನ್ನ ಮದುವೆ ಮಾಡಿ ದುಡಿದು ಬಾಣಂತನ ಎಲ್ಲ ಮಾಡಿ ಲಾಸ್ಟ್ ಇವಾಗ ನಡೆದು ನಡೆದು ಸಾಕಾಗಿ ಒಂದು ಗಾಡಿ ತಗೊಂಡಿದ್ದಾರೆ ಫ್ರೆಂಡ್ಸ್. ಎಷ್ಟು ಖುಷಿ ಆಗುತ್ತಲ್ವಾ, ಸೂಪರಾಗಿದೆ. ಬಿಸಿಲು ಇದೆ, ಹಬ್ಬಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಅಮ್ಮ ಮನೆಗೆ ಅಪ್ಪಾಜಿ ಕರ್ಕೊಂಡು ಹೋಗಕ್ಕೆ ಬಂದಿದ್ದಾರೆ, ಇವಾಗ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ, ಇಷ್ಟು ಬಿಸಿಲಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಯಪ್ಪ ನೋಡಿ ಫ್ರೆಂಡ್ಸ್, ಬಿಸಿಲಂತೂ ಹೆಂಗಿದೆ ಅಂದರೆ ಯಪ್ಪ ಹೋಗೋಕ್ಕೆ ಭಯ ಆಗ್ತೈತಿ. ರೋಡಲ್ಲಿ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಇದರಲ್ಲಿ ಅಪ್ಪಾಜಿ ಬಂದಿದ್ದಾರೆ. ಇಲ್ಲಿ ದಾರಿ ಸರಿ ಇಲ್ಲ ಅಂತ ಅಲ್ಲೇ ಇರ್ರಿ ಬರ್ತೀನಿ ಅಂತ ಹೇಳಿದ್ದೀನಿ. ಅಪ್ಪಾಜಿ ಅಲ್ಲಿ ರೋಡ್ ಇರೋ ಹತ್ರ ಬರ್ತಾರೆ, ನಾನು ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬಿಡ್ತೀನಿ ಫ್ರೆಂಡ್ಸ್. ಬೇಗ ಹೋಗಿ ಬೇಗ ಬರೋಣ ಅಂತ ಹೋಗ್ತಾ ಇದ್ದೀನಿ. ಅಮ್ಮನ ಮನೆ ಹತ್ರನೇ 1 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಇರಿ, ರೋಡ್ ಹೆಂಗಿದೆ ಅಂತ ನೋಡಿ. ಯಪ್ಪ ಬಿಸಿಲು, ಈ ದಾರಿಲಿ ಯಾರೂ ಇಲ್ಲ, ನಾನು ಒಬ್ಬಳೇ ಹೆಂಗೆ ಹೋಗ್ತಾ ಇದ್ದೀನಿ ಅಂತ. ಆ ಕಡೆ ಈ ಕಡೆ ಫುಲ್ ಬೇಲಿ ಮಧ್ಯದಲ್ಲಿ ನಾನು ಹೋಗ್ತಾ ಇದ್ದೀನಿ. ಏನಾದರೂ ಕರಡಿ ಪರಡಿ ಬಂತು ಅಂದರೆ ಓಡೋಗೋಕ್ಕೂ ಜಾಗ ಇಲ್ಲ ಫ್ರೆಂಡ್ಸ್ ಇಲ್ಲಿ. ಆ ಥರ ಜಾಗದಲ್ಲಿ ವಾಸ ಮಾಡ್ತಾಯಿದ್ದೀವಿ ನಾವು. ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು. ಅಯ್ಯೋ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್ ಅಮ್ಮರ ಮನೆಗೆ.
ನೋಡಿ, ಅಲ್ಲಿ ಕಾಯ್ತಾ ಇದೆ ನಮ್ಮ ಅಪ್ಪಾಜಿ ಬಂದ್ಬಿಟ್ಟು ಕರ್ಕೊಂಡು ಹೋಗೋಕ್ಕೆ. ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಒಂದು ನಿಮಿಷ ತೋರಿಸ್ತೀನಿ. ನಮ್ಮ ರೋಡ್ ನೋಡಿ, ಈ ರೋಡಲ್ಲಿ ನಮ್ಮ ಅಪ್ಪಾಜಿ ಬರೋಕ್ಕೆ ಭಯ ಪಟ್ಕೊಳುತ್ತೆ ಫ್ರೆಂಡ್ಸ್. ನಾವೇ ಬರಬೇಡಿ, ನಡ್ಕೊ ಬರ್ತೀವಿ ಅಂತ ಹೇಳ್ತೀವಿ.
ಅಮ್ಮ ಅವ್ರ ಮನೆ ಅಂತೂ ಬಂತು ಫ್ರೆಂಡ್ಸ್. ನೋಡಿ, ಮೇಲುಗಡೆಗೆ ಹೋಗ್ತಾ ಇದ್ದೀನಿ. ಯಾರ್ಯಾರು ಬಂದಿದ್ದಾರೆ ಅಂತ ನೋಡೋಣ. ಅಷ್ಟು ಯಾರೂ ನೆಂಟ್ರಿಗೆ ಹೇಳಿಲ್ಲ ಫ್ರೆಂಡ್ಸ್, ಇಲ್ಲೇ ನಾವೇ ಅಕ್ಕ ತಂಗಿರು, ನಮ್ಮ ಆಂಟಿ ಒಂದು ಚಪ್ಪಲಿ ಎಲ್ಲ ಇಲ್ಲೇ ಬಿಡ್ತಾರೆ. ನಿಧಾನಕ್ಕೆ ಹೋಗ್ತಾ ಇದ್ದೀನಿ, ಏನು ಮಾಡ್ತಾಯಿದ್ದಾರೆ ನೋಡೋಣ ಅಂತಂದು. ಹಬ್ಬ ಎಲ್ಲ ಮಾಡಿಬಿಟ್ಟು ಆರಾಮಾಗಿ ಮಾತಾಡ್ಕೊಂಡು ಕೂತಿದ್ರು. ನಾನು ಹಾಗೆ ಹೋಗ್ಬಿಟ್ಟು ಮೆತ್ತಗೆ ಇವಾಗ ಬಂದೆ ಅಂತ ನನಗೆ ಬೈಕಂತ ಇದ್ದರು. ನೋಡಿ, ಎಲ್ಲ ಕೆರ್ಕಪ್ಪನೆಲ್ಲ ಹಾಕ್ಬಿಟ್ಟು ಬಾಗಿಲಿಗೆಲ್ಲ ಇಟ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆರಾಮಾಗಿ ಮಾತಾಡ್ಕೊಂಡು ಕೂತಿದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ, ಈ ಥರ ಅಮ್ಮ ಸಿಂಪಲ್ಲಾಗಿ ಪೂಜೆ ಮಾಡಿದ್ದಾರೆ. ದೇವ್ರ ಮನೆಗೆ ಅಂತ ಸಪ್ರೇಟಾಗಿ ಜಾಗ ಇಲ್ಲ, ಇಲ್ಲೇ ಸೈಡಲ್ಲಿ ಒಂದು ಸೈಡಲ್ಲಿ ಹಿಂಗೇನೆ ಒಂದು ಹಲಗೆ ಇಟ್ಕೊಂಡ್ಬಿಟ್ಟು ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ದೇವ್ರ ಮನೆ ಥರ. ಇಲ್ಲಿ ಈ ಥರ ನಮ್ಮ ಕಡೆ ಎಡೆ ಹಾಕೋದು ಹಿರಿಯರಿಗೆ, ತಾತ ಅಜ್ಜಿಗೆಲ್ಲ ಪೂಜೆ ಮಾಡಿಬಿಟ್ಟು ಎಡೆ ಎಲ್ಲ ಹಾಕಿಬಿಟ್ಟು, ಲಕ್ಷ್ಮೀ ಪೂಜೆ ಮಾಡಿರಲಿಲ್ವಲ್ಲ, ಅಲ್ಲೇ ಸ್ವಲ್ಪ ಪೂಜೆ ಮಾಡಿ ಎಲ್ಲ ರೆಡಿ ಮಾಡಿದ್ದಾರೆ. ಜಾಗ ಇಷ್ಟೇ ಇಷ್ಟಿತ್ತು ಫ್ರೆಂಡ್ಸ್, ಒಬ್ಬೊಬ್ಬರೇ ಹೋಗ್ಬಿಟ್ಟು ಪೂಜೆ ಮಾಡಬೇಕಿತ್ತು ಅಷ್ಟೇ. ಫಸ್ಟಿಗೆ ಬಂದ ತಕ್ಷಣವೇ ನಾನು ನೀಟಾಗಿ ಸ್ನಾನ ಮನೆಯಲ್ಲೇ ಮಾಡಿದ್ನಲ್ಲ, ಕೈಕಾಲು ಮುಖ ಎಲ್ಲ ತೊಳ್ಕೊಂಬಿಟ್ಟು ದೇವರಿಗೆಲ್ಲ ಕಡ್ಡಿ ಕರ್ಪೂರ ಹಚ್ಬಿಟ್ಟು ಅಜ್ಜಿ ತಾತಂಗೂ ಎಲ್ಲ ಬೆಳಗ್ಬಿಟ್ಟು ಎಡೆ ಮಾಡಿ ಎಲ್ಲ ಒಬ್ಬೊಬ್ಬರಾಗೆ ಪೂಜೆ ಮಾಡ್ತಾಯಿದ್ದೀವಿ. ಅಮ್ಮ ಬರೋದ್ರೊಳಗೆ ಎಲ್ಲ ಮುಗಿಸಿದ್ರು. ಅದಕ್ಕೇ ನಾವು ಬಂದುಬಿಟ್ಟು ಬರೀ ಎಲ್ಲ ಒಂದೊಂದು ಊದ್ಗಡ್ಡೆ ಹಚ್ಬಿಟ್ಟು ಕೈ ಮುಗ್ದು ಅಡ್ಡ ಬೀಳ್ತಾಯಿದ್ದೀವಿ ಅಷ್ಟೇ. ಫಸ್ಟಿಗೆ ನಾನು ಮಾಡಿದೆ, ಆಮೇಲೆ ನಮ್ಮ ಆಂಟಿ ನಮ್ಮ ತಂಗಿರು ಎಲ್ಲರೂ ಪೂಜೆ ಎಲ್ಲ ಅಂತೂ ಮುಗಿಸಿದ್ರು. ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಪೂಜೆ ಮಾಡಿದ್ರು. ಅಲ್ಲಿ ಜಾಸ್ತಿ ಜಾಗ ಇಲ್ಲ ಫ್ರೆಂಡ್ಸ್, ಅಷ್ಟೇ. ಸ್ವಲ್ಪ ಹಿಂಗೆ ಒಳಗಡೆ ಹೋಗಂಗಿದೆ, ಅಲ್ಲೇ ದೇವ್ರ ಮನೆ ಮರೆ ಆಗುತ್ತಲ್ಲ ಫ್ರಿಜ್ಜು ಅಂತ ದೇವ್ರ ಮನೆ ಮಾಡ್ಕೊಂಡಿದ್ದಾರೆ. ಬಾಡಿಗೆ ಮನೆ ಆಗಿರೋದ್ರಿಂದ ದೇವ್ರ ಮನೆನ ಸಪ್ರೇಟಾಗಿ ಏನು ಮಾಡಿಸಿಲ್ಲ. ಅಪ್ಪಾಜಿ ಅಮ್ಮ ಇಬ್ಬರೇ ಇರೋದ್ರಿಂದ ಸಾಕು ಇಷ್ಟೇ ಅಂದ್ಕೊಂಡು ನಾವು ಯಾವಾಗಾದರೂ ಹಬ್ಬದಲ್ಲಿ ಬರ್ತೀವಿ ಅಷ್ಟೇ. ಇವ್ರು ನಮ್ಮ ಅಪ್ಪಾಜಿ ಡ್ಯೂಟಿಗೆ ಹೋಗೋಕ್ಕೆ ಅಂತ ರೆಡಿ ಆಗ್ತಾಯಿದ್ರು. ಇವು ಅಷ್ಟರೊಳಗಡೆ ನೋಡಿ ನನ್ನ ತಂಗಿನೂ ಪೂಜೆ ಮಾಡ್ತಿದ್ದಾಳೆ. ಅವಳು ನನ್ನ ತಂಗಿ ಮಗಳು ಚಿಕ್ಕವಳು, ಅವಳು ನಾನು ಮಾಡ್ತೀನಮ್ಮ ಅಂತಂದು ಹೋಗ್ಬಿಟ್ಟು ಪೂಜೆ ಮಾಡಿಬಿಟ್ಟು ಅಡ್ಡ ಬೀಳ್ತಾಯಿದ್ದಾಳೆ. ನೋಡ್ಬಿಟ್ಟು ಎಲ್ಲ ನಗ್ತಿದ್ವಿ, ಅಷ್ಟು ಸಂದಿಲಿ ಹೆಂಗೆ ಬೀಳ್ತಾಯಿದ್ದಾಳೆ ನೋಡಿ, ಅವಳಿಗೆ ಎಷ್ಟು ಭಕ್ತಿ ಅಂದ್ಕೊಂಡು. ಆಮೇಲೆ ಅಪ್ಪಾಜಿ ಡ್ಯೂಟಿಗೆ ಹೋಗ್ತಾರೆ ಅಂದ್ಕೊಂಡು ಅಮ್ಮ ಎಲ್ಲ ಬಾಕ್ಸಿಗೆ ಊಟನ ಪ್ಯಾಕ್ ಮಾಡ್ತಿದ್ರು. ನಾವೆಲ್ಲ ಒಬ್ಬೊಬ್ಬರಾಗೆ ಪೂಜೆ ಮಾಡಿ ಮಾಡಿ ಬಂದುಬಿಟ್ವಿ. ಆಮೇಲೆ ನಮ್ಮ ಆಂಟಿ ಹೋಗ್ತಿದ್ದಾರೆ ನೋಡಿ. ಪೂಜೆ ಎಲ್ಲ ಆದಮೇಲೆ ಊಟ ಮಾಡಿಬಿಡ್ರಿ ಊಟ ಮಾಡಿಬಿಡ್ರಿ ಅಂತಿತ್ತಮ್ಮ. ಇನ್ನು ಇವಾಗ ಟಿಫನ್ ಮಾಡ್ಕೊಂಬಂದೀವಿ, ಹಶ್ವೇನಾಗಿಲ್ಲ, ನಿಧಾನಕ್ಕೆ ಮಾಡ್ತೀವಿ ಬಿಡಿ ಅಂತ ಹೇಳ್ತಾ ಇದ್ವಿ. ನೋಡಿ, ನನ್ನ ತಂಗಿ ಮಗಳು ಹಾಯ್ ಮಾಡ್ತಿದ್ದಾಳೆ. ಅವನು ದೊಡ್ಡವನು ನನ್ನ ತಂಗಿ ಮಗ, ಇವ್ರು ನಮ್ಮಮ್ಮ ಹಾಯ್ ಮಾಡಮ್ಮ ಅಂದೆ ಹಾಯ್ ಮಾಡ್ತಿದ್ದಾರೆ.
ಹಿಂಗೆ ಹೊಟ್ಟೆಗೆ ಬೆಲ್ಟ್ ಹಾಕೊಂಡು ಬೋಂಡ ಹಾಕ್ತಾ ಇದಾರಲ್ಲ, ಹೊಸ ರೀತಿ ನೋಡಿ. ಹೊಟ್ಟೆ ತಿಂದಿರೋದು ಭಾರ ಆಗೈತೆ ಅಂತ ಹಾಕ್ಕಂತ ಇದಾರೆ ಇಲ್ಲಿ. ತಿಮ್ಮಿ ಹೇಳು, ತಿಮ್ಮಿ. ಹ್ಞೂ ಹ್ಞೂ ಇಲ್ಲಿ.
ಯಾರು
ಅದು ಒಟ್ಟಿಗೆ ಬೆಲ್ಟ್ ಹಾಕೊಂಡು ಬೋಂಡ ಹಾಕ್ತಾವಳೆ ಬೊಗ್ಗಕ್ಕ. ಆಯ್ ಮಾಡೆ ಆಯ್. ಓ ಇದು ನೋಡು ಚಿನ್ನಿ, ಚಿನ್ನಿ ಇಲ್ಲಿ ಚರು ಇಲ್ಲಿ. ನೋಡಿ ಹಬ್ಬ ಮಾಡಿ ಅಂದ್ರೆ ಹೆಂಗ್ ಮೀಟಿಂಗ್ ಮಾಡ್ತಿದಾರೆ ಇಬ್ರು ಕುತ್ಕೊಂಡು.
ಎಲೆ ಅದೇ ಎಲೆ ಹಾಕೊಂಡು ಯಾವ ಹೋಗಿ ನೀನ್ ಹಿಡಿಬೇಡ ಅತ್ತಾಗ, ಅಲ್ಲೆಲ್ಲ ಹೋಗುತ್ತೆ, ಆ ಕಡೆಗೆಲ್ಲ
ಎಲ್ಲ
ಎಲ್ಲ ಕಡೆಗೂ ಹೋಗುತ್ತೆ ಸುಮ್ಮನೆ.
ಎಲ್ಲ ಕಡೆಗೂ ಹೋಗ್ಲಿ, ನೀನು ಫೇಮಸ್ ಆಗ್ತೀಯ. ಹಂಗೆ ರೇಗಿಸ್ಕೊಂತ ನಾನು ಅವರಿಬ್ರು. ಆಮೇಲೆ ಫೋನ್ ಬಂತು ಅಂತ ಹೊರಗಡೆ ಹೋದೆ. ಬರೋವಷ್ಟರೊಳಗಡೆ ನೋಡಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ನಾನು ಬಿಟ್ಟೆ, ಬ್ಯಾಟಿಂಗ್ ಮಾಡ್ತಿದ್ದೀರ ಎಲ್ಲರೂ ಅಂತ ನಾನು ಅಣಗ್ಸಾಡ್ಕೊಂಡು ಒಳಗಡೆ ಬಂದೆ. ನಮ್ಮ ಆಂಟಿ ಕಾದ್ರು, ನಾನು ಫೋನಲ್ಲಿ ಮಾತಾಡಿ ಬರೋವರೆಗೂ ಅಷ್ಟರೊಳಗೆ ಇನ್ನು ಲೇಟ್ ಆಗುತ್ತೆ ಅಂತ ಕುತ್ಕೊಂಡ್ಬಿಟ್ರು. ನೋಡಿ ನನ್ನ ತಂಗಿ ಮಗಳು ನನ್ನೇ ಗುರಾಯಿಸ್ಕೊಂಡು ನೋಡ್ತಿದ್ಲು, ಯಾಕೆ ಹಂಗೆ ನೋಡ್ತೀಯ ಅಂದಂಗೆ ಅಂದಂಗೆ ಹೆಚ್ಚಿಗೆ ನೋಡ್ತಾಯಿದ್ಲು. ನಾನು ಬಿಟ್ಬಿಟ್ಟು ಊಟ ಮಾಡ್ತಿದ್ದೀಯಾ ಅನ್ನೋದಕ್ಕೆ ನೋಡ್ತಾಯಿದ್ಲು ನಕ್ಕೊಂಡು ನಕ್ಕೊಂಡು. ಆಮೇಲೆ ಇನ್ನೇನು ಮಾಡೋದು, ಊಟ ಮಾಡಿರಿ ಅಮ್ಮ ಇದ್ದಿದ್ದು, ನೀನು ಕುತ್ಕೊಂಡ್ಬಿಡು ಊಟಕ್ಕೆ ಆಮೇಲೆ ಅವ್ರ ಜೊತೆನೇ ಅಂತ ಹೇಳಿದ್ರು. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಏನೇನು ಊಟಕ್ಕೆ ಮಾಡಿದೆ ಅಂದರೆ ಪಲ್ಯ, ಕೋಸಂಬರಿ, ಹಪ್ಳ, ಪುಳಿಯೋಗರೆ, ಖಾರ ಬಜ್ಜಿ, ಆಮೇಲೆ ಬೂಂದಿ, ಖೀರು, ಅನ್ನ ಸಾಂಬಾರು, ಮಜ್ಜಿಗೆ ಅನ್ನ. ಇಷ್ಟು ಊಟ ಇವತ್ತಿನ ಸ್ಪೆಷಲ್. ಊಟ ಆಯಿತು ಫ್ರೆಂಡ್ಸ್. ಊಟ ಅಂತೂ ಎಲ್ಲರ್ದು. ಅಮ್ಮ ಊಟಕ್ಕೆ ಕೂತಿದ್ರು, ಅಮ್ಮಂದು ಆಯಿತು. ಆಂಟಿ ಕಸ ಗುಡಿಸಿ ನಿಂತಿದ್ರು. ನಮ್ಮ ಪಾಪು ಇದ್ದವಳು ಎಲೆ ಅಡಿಕೆ ಸಕ್ಕರೆ ಹಾಕ್ಕೊಡು ದೊಡ್ಡಮ್ಮ, ಸಕ್ಕರೆ ಹಾಕ್ಕೊಡು, ಎಲೆ ಹಾಕ್ಕೊಡು ತಿಂತೀನಿ ಅಂತಿದ್ಲು. ಸ್ವಲ್ಪನೇ ಒಂದು ಅರ್ಧ ಎಲೆಗೆ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಒಂದೇ ಒಂದು ಪೀಸ್ ಅಡಿಕೆ ಹಾಕ್ಬಿಟ್ಟು ಬಾಯಿಗಿಟ್ಟೆ. ತಿನ್ನೋಳಂಗೆ ಮಾಡಿದ್ಲು. ಸಕ್ಕರೆ ಮಾತ್ರ ಇದೆ ಅಂದ್ಕೊಂಡು ಬೇಡ ಅಂತ ಮತ್ತೆ ವಾಪಸ್ ಕೊಟ್ಟಳು. ಅವಳಿಗೆ ಸಕ್ಕರೆ ಅಂದರೆ ತುಂಬ ಇಷ್ಟ. ಸಕ್ಕರೆ ತಿನ್ನಿಸು ಸಕ್ಕರೆ ತಿನ್ನಿಸು ಅಂತ ಹತ್ರ ಬರ್ತಿದ್ಲು. ಸಕ್ಕರೆನ ಹುಡ್ಕೊಂಡು ಹುಡ್ಕೊಂಡು ನಾನು ಎಷ್ಟು ಬೇಡ ಅಂದ್ರೂ ಕೇಳ್ತಾ ಇರಲಿಲ್ಲ. ಅಲ್ಲೆಲ್ಲ ಚೆಲ್ಲಿಬಿಟ್ಟಿದ್ಲು. ಅದು ಬಟ್ಲನ್ನೇ ತಗೊಂಡೋಗಿ ಎತ್ತಿಟ್ಕೊತಾ ಇದ್ಲು ಸಕ್ಕರೆ ತಿನ್ನೋದಕ್ಕೆ. ಅವರಮ್ಮ ಬೈತಾಯಿತ್ತು, ಬೇಡ ಜಂತುಹುಳಾಗ್ತವೆ ಇಸ್ಕೊ ಇಸ್ಕೊ ಅಂತ. ಅವಳು ನಾನು ಎಷ್ಟು ಕಿತ್ಕೊಂಡ್ರೂ ಕೊಡ್ತಾ ಇರಲಿಲ್ಲ. ಹೋಗ್ಬಿಟ್ಟು ಕೊನೆಗೆ ಎದ್ಬಿಟ್ಟು ಒಂದು ಕಡೆ ಮೂಲೆಗೆ ಹೋಗಿ ಇಟ್ಕೊಂಡು ಕುತ್ಕೊಂಡ್ಬಿಟ್ಲು. ಆಮೇಲೆ ನಾನು ಕಿತ್ಬಿಟ್ಟು ಅದನ್ನ ಕಾಲು ಸಂದಿಗೆ ಔಸ್ಕೊಂಬಿಟ್ಟೆ. ಆವಾಗ ಕೊಡು ಕೊಡು ಅಂತಲೇ ಬರ್ತಿದ್ಲು, ಅಂದರೂ ಕೊಡಲಿಲ್ಲ. ಅವರಮ್ಮ ಬೈತಾಳೆ ಅಂತ ನೋಡಿ ಸಕ್ಕರೆನೆಲ್ಲ ಅಲ್ಲಿ ಚೆಲ್ಲಾಡ್ಕೊಂಡು ಇದು ಮಾಡ್ತಿದ್ರು. ಆಮೇಲೆ ನಮ್ಮ ಆಂಟಿ ಅದನ್ನೆಲ್ಲ ಗುಡಿಸ್ಕೊಂಡು ಕಸ ಗುಡಿಸ್ಕೊಂಡು ಎಲೆ ಅಡಿಕೆ ಹಾಕ್ಕೊಳಕ್ಕೆ ಎಲ್ಲರೂ ಕೂತ್ಕೊಂಡ್ರು. ಎಲೆ ಅಡಿಕೆ ಹಾಕ್ಕೊಳಂತೆ ಬರ್ರಿ ಅಂತಂದು ನಮ್ಮ ಆಂಟಿ ಕರಿತಾ ಇದ್ಲು. ಅಂದರೂ ಸಕ್ಕರೆ ಬೌಲ್ನೇ ಎತ್ಕೊಂಡು ಎತ್ಕೊಂಡು ಇಟ್ಕೊತ ಇದ್ಲು. ಆಮೇಲೆ ಇನ್ನೇನು ಮಾಡೋದು ಅಂತಂದು ಅವಳ ಹತ್ರ ಇಸ್ಕೊಂಬಿಟ್ಟು ತೆಗೆದಿಟ್ಬಿಟ್ಟೆ. ಆಮೇಲೆ ನಮ್ಮ ಆಂಟಿ ಕೇಳಿದರು ಸಕ್ಕರೆದೆಲ್ಲಿ ಅಂತ. ಸಕ್ಕರೆ ಇಲ್ಲಿದೆ ತಗೋ, ಅವಳು ತಿಂತಾಳೆ ಅಂತ ಎತ್ತಿಟ್ಕೊಂಡಿದ್ದೆ ಅಂದ್ಕೊಂಡು ಎಲ್ಲರೂ ಕುತ್ಕೊಂಡು ಮಾತಾಡ್ಕೊಂಡು ಎಲೆ ಅಡಿಕೆ ಹಾಕ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡೋಣ ಅಂತ ಕುತ್ಕೊತಾ ಇದ್ವಿ.
ಏನು ಬೇಕು ಏನು ಬೇಕು ಅಂದರೆ ಅವಳು ಸಕ್ಕರೆನೇ ಹುಡುಕ್ತಿದ್ಲು, ಎಲ್ಲೋಯ್ತು ಅಂತಂದು ಸಕ್ಕರೆ ಬಾಕ್ಸ. ನಾನು ಕೇಳ್ತಿದ್ಲು ಸಕ್ಕರೆ ಕೊಡು ಸಕ್ಕರೆ ಕೊಡು ಅಂತ, ಇಲ್ಲ ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದೆ. ಆಮೇಲೆ ಇನ್ನೇನು ಮಾಡೋದು ಅಂತಂದು ಸ್ವಲ್ಪ ಬಾಯಿಗೆ ತಿನ್ನಿಸ್ಬಿಟ್ಟು ಸಕ್ಕರೆದು ಎತ್ತಿಟ್ಟೆ. ಅಮ್ಮ ಇನ್ನೂ ಕಸ ಗುದ್ನೆಲ್ಲ ಎಲ್ಲ ಒರೆಸ್ತಿದ್ರು, ಬಾರಮ್ಮ ಆಮೇಲೆ ಒರೆಸ್ಕೊಳುವಂತೆ ಕೂತ್ಕೊ ಸ್ವಲ್ಪ ಹೊತ್ತು ಅಂತ ಕರೆದ್ರು. ನಮ್ಮಮ್ಮ ಬರಲ್ಲ, ಅಷ್ಟು ಕೆಲಸ ಮಾಡುತ್ತೆ. ಇವಾಗ ನನ್ನ ಚಿಕ್ಕ ತಂಗಿಗೆ ಬೇರೆ ಪಾಪು ಆಗಿದೆಯಲ್ಲ, ಬಾಣಂತನ ಬೇರೆ ಕೆಲಸ ಮಾಡಿ ಮಾಡಿ ಭಾಳ ಸುಸ್ತಾಗ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೇ ಒಬ್ಬಟ್ಟು ಏನು ಮಾಡಲಿಲ್ಲ, ಸ್ವಲ್ಪ ಇದರಲ್ಲೇ ಬೂಂದಿ ಖಾರ ತರಿಸ್ಬಿಟ್ಟು ಪಾಯಸ ಅನ್ನ ಸಾಂಬಾರು ಮಾಡಿದ್ರು. ಒಬ್ಬರೇ ಮಾಡೋದಲ್ವ, ಅವರಿಗೂ ತುಂಬ ಸುಸ್ತಾಗುತ್ತೆ. ಹಂಗಾಗಿ ಏನಾಗುತ್ತೋ ಅದನ್ನು ಮಾಡಿಬಿಟ್ಟು ಎಡೆ ಮಾಡಿಬಿಡಮ್ಮ.
ಎಲೆ.
ನೋಡಿಲ್ಲ ನಾನು.
ಅರ್ಧ ಕಟ್ಟು ಅಂತ ತಗೊಂಬ ಮತ್ತು ನಿಮ್ಮ ಅಪ್ಪ ಇದ್ರಾಗ ಕಳಿಸಿದ್ದಿ ಚಿಟ್ಟೂರ ತಗೊಂಬ ಅಂತ.
ಇವು ಹಣ್ಣು ಹತ್ತಿದ ನೋಡಿಲಿ.
ಅವ.
ಹಾಕ್ಯಣಕ್ ಬೇಜಾರತ್ತ ಹಂಗ ಇದ್ವಲ್ಲ ಅಂತ ಹಾಕ್ಯ ನಾವು.
ಹಾಕಿ ಚೆನ್ನಾಗಿರೋದನ್ನೇ ಇದೆಲ್ಲ ಕವರಾಗಿ ಹಾಕಿ ಇಟ್ಟದ್ ನೀವು ಅದು ಯಾಕೆ ಗೊತ್ತ ಏನು ಹುಡುಕಿ ಹುಡುಕಿ ಸಿಕ್ತು.
ಹಾಕ್ಯ.
ನೀನು ತಗೊಂಡೋಗಿ ಒಂಚೂರು ಕೊಟ್ಟದ್ದೆಲ್ಲ ಅದು.
ಅದಪ್ಪ ಅಕ್ಕ.
ನಿಗಾನೇ ಇಲ್ಲ ಬಾ.
ಓಹೋ ಹೋ ಹೋ, ಬಂದರು ಬಂದರು ಬಾವ ಬಂದರು. ಎಲ್ಲೋಗಿದ್ರಿ ಸರ್? ಬಾಸು ಎಲ್ಲೋಗಿದ್ರಿ?
ಪನ್ನು, ಏನು ಇಷ್ಟೊತ್ತಕ ಮಲಗ್ಬಿಟ್ಟಿದೀಯಲ್ಲ?
ಪಾಚಂಡಿದ್ದೇನು.
ಎಲ್ಲೋಗಿದ್ದೆ ಪಜ್ಜಿ?
ಅವನು ಹಂಗೆ ಮನಿಕಂಡ್ರೆ 3 ಗಂಟೆ ಎದ್ದಾಳಲ್ಲ.
ಹಾ ಪನು, ರಾತ್ರಿಗೆ ಎಷ್ಟೊತ್ತಿ ಮಲಗ್ತೀಯಪ್ಪ?
ಇನ್ನು ಈಗ 3:45ಕ್ಕೆ ಎದ್ದ ನಾನು.
ಪನು ರಾಜ.
ಇದ್ದು ಎಬ್ಸಿಟ್ ಎದ್ದಾನಿ.
ಎಲ್ಲೋಗಿದ್ದು?
ರಾತ್ರಿ 9-10 ಗಂಟೆ.
ಮಾತಾಡು.
ಏನ್ ಪನು?
ಅವ್ರ ತಾತ ಬಂದಾಗ ಮಾಕಂತಾನೆ.
ಹ್ಮ್.
ಮಂಡೆ ಕೊಟ್ಕೊಬರೋಕು ತಲೆ ನೋಡಕ.
ತಲೆ ಕೂದಲು ನೋಡೋದು ಹೆಂಗ್ ಬೆಳ್ದೈತೆ.
ಬೇರೆ ಬಿದ್ರಗುಂಡಿಗ. ಅಯ್ಯೋ, ಅವತ್ತೇ ಸುರೇಶ್ ಹೋಗ್ ನೀನ್.
ಅಬ್ಬಾ, ನಮ್ಮ ಅಮ್ಮನ ಕೈ ದೊಡ್ಡದು, ಧಾರಾಳ ಜಾಸ್ತಿ ಐತೆ, ಅದಕ್ಕೆ ಅಷ್ಟು ಕೆಂಪು ಕಾಯ್ತು. ಅಂಟಿ ಎಲ್ಲಿ ನಿಂದು? ನಿಂದಿಲ್ಲ ಬಿಡು.
ನೋಡ ನೋಡ ನೋಡ್ತಾನೆ.
ನೋಡಲಿ.
ನಮ್ಮನೇನು ಊಟ ಮಾಡ್ತದಾನೆ ಹೊಟ್ಟೆ ತುಂಬ.
ಕ್ಯಾಬಿ ನೋಡಿ ಅವನು.
ಮುಸುಡಿ ಹಿಂಗ ಮಾಡಿದಾನೆ ಯಾಕವ?
ನೋಡು, ಫೋನ್ ಬಿಡ್ತಿಲ್ವಲ್ಲ, ಬಾಯ್ ಆನ್ಬೇಕು ಅಂದ್ರೆ ಫೋನ್ ಇಲ್ಲ.
ಅದೇ ಕೂಗ ಅದೇ ಈಳು ಪಾಪ ಗೆಪ್ಪೆಗಿದ್ದಾವ ಒಂದೊಂದು. ಏನು ಹಿಂದ್ಗಡೆ ಜುಟ್ಟು ಹಾಕೋದಿಟ್ಟದ್ದವ ಈ ಸುದೀಪ್ ನಂಗೆ ಹಂಗೆ ಬಂದತಿ.
ಅಯ್ಯೋ, ಫೋನ್ ಆಫ್ ಮಾಡು, ಆಫ್ ಮಾಡು, ಫೋನ್ ಆಫ್ ಮಾಡು.
ಪನ್ನು ಪನ್ನು.
ಮತ್ತೆ ಮತ್ತೆ ಅವಳು ಇದ್ದಾಳೆ. ಕದಾಕಿದ್ರೆ ಏನು ಕೇಳಲ್ಲ.
ನೋಡ್ತದ ನಿಂದು ಯಾರು ಇಷ್ಟೊಂದು ಜನ ಬಂದಾರ ಇವತ್ತು?
ಕದಾಕಿದ್ರೆ ಏನು ಕೇಳಲ್ಲ ಅವಳು ಅಂದೆ.
ಹುಡುಗಿ ಬಂದ್ರೆ ಸನಿಯಾ, ಹುಡುಗ ಬಂದ್ರೆ ಇದು ಫೋನಲ್ಲಿ.
ಫೋನ್ ಒಳಗೆ
ಏನಪ್ಪ, ಅದ್ರ ಗುಡಿಗೆ ಬಂದ್ರೆ ಸನಿ ಅಕ್ಕ.
ಹುಡುಗಿಯರ್ ಬಂದ್ರೆ ಸನಿಯಾಕ.
ಶಾಲಿನಿ.
ಹಾ.
ಅದಕ್ಕೆ ನಮ್ಮನೆಯವರು ಕೇಳೋದ್ಕೆ ಇಲ್ಲಪ್ಪ, ನಾನು ಅಂದಿಲ್ಲ, ನನಗೆ ಅದು ನನಗೆ ಸಿಟ್ಟು ಎಲ್ಲಿ ಅಂತಾನೆ ಗೊತ್ತಿಲ್ಲ.
ಜೀಪು ತಾತ ಎಲ್ಲಿ ಬಂದೈತಿ? ಜೀಪು ತಾತ ಕರಿಯೋಗು.
ನಾನು ಅವನ ಮುಖ ನಾನು ನೋಡೇ ಇಲ್ಲ, ನಾನು ಮಾತಾಡಿಲ್ಲ, ಯಾರು ಮಾತಾಡಿದಾರ ಹಂಗೆ ಅಂತ ಕೇಳಿದ್ರು.
ಕರಿಯೋಗಪ್ಪ. ಬನ್ನಿ, ಕರಿಯೋಗ, ಊಟ ಮಾಡು ಬಾ ತಾತ ಅಂತ ಕರಿಯೋಗು.
ಅದಕ್ಕೆ ನಾನು ಪ್ರಿಯ ನಾನು ತಗುಲಿಕೊಂಡು, ಏ ನೀನ್ ಹಿಂಗ್ ಅಂದಿದೀಯಾ, ನೀನ್ ಯಾಕಂತ ಮಾತನ್ಬೇಕಾಗಿತ್ತು.
ಹಾ.
ನನ್ ನಿಜವಾಗ್ಲೂ ನನಗೆ ಗೊತ್ತೇ ಇಲ್ಲ ಕಣೆ, ಯಾರು ಅಂತನೂ ಗೊತ್ತಿಲ್ಲ ನನಗೆ.
ಹಾ.
ಅವಳು ಬಂದ ತಕ್ಷಣವೇ ಕೈಕಾಲೆಲ್ಲ ತೊಳ್ಕೊಂಬಿಟ್ಟು ಊಟ ಮಾಡೋಕ್ಕೆ ಕೂತ್ಕೊಂಡ್ಳು. ನನ್ನ ತಂಗಿ ಮಗ ಅವಳ ಜೊತೆಗೆ ಇನ್ನೊಂದ್ಸಲ ಮಾಡ್ತೀನಿ ಅಂತ ಜಗಳ ಆಡ್ಕೊಂಡು ಕೂತ್ಕೊಂಡ. ಇವ್ನು ನೋಡಿ ಅವಳಿಗೆ ಊಟ ಮಾಡೋಕ್ಕೆ ಬಿಡ್ತಾಯಿಲ್ಲ ಇವರಿಬ್ಬರೂ. ನನ್ನ ಮಗಳು ಇದ್ಬಿಟ್ರೆ ಇವರಿಬ್ಬರಿಗೂ ಯಾರೂ ಬೇಡ, ನಾನು ನನ್ನಕ್ಕ ನನ್ನಕ್ಕ ಅಂತ ಇಬ್ಬರೂ ಅಷ್ಟು ಇದನ್ನು ಮಾಡ್ತಾರೆ. ಮುಂದೆ ಕೂತ್ಕೊಂಡು ಅವನು ತಿನ್ನೋಕ್ಕೆ ಬಿಡ್ತಾಯಿಲ್ಲ, ಇವಳು ತಿನ್ನೋಕ್ಕೆ ಬಿಡ್ತಾಯಿಲ್ಲ. ಹಂಗೆ ಮಾಡಿ ಮಾಡಿ ಇಬ್ಬರೂ ತಿನ್ನು. ಆಮೇಲೆ ಕೊನೆಗಂತೂ ಊಟ ಮಾಡಿಬಿಟ್ಟು ಟೈಮ್ ಆಯಿತು ಹೋಗೋಣ, ನನ್ನ ಮಗ ಬೇರೆ ಮನೆ ಹತ್ರ ಕಾಯ್ತಿರ್ತಾನೆ ಅಂದ್ಕೊಂಡು ಬೇಗ ಹೋಗೋಣ ನಡೀರಿ ನಡೀರಿ ಅಂದ್ಕೊಂಡು ರೆಡಿಯಾಗಿ ಹೋಗೋಣ ಅಂತ ರೆಡಿಯಾದ್ವಿ. ಅವಳು ಬೇಗ ತಿನ್ನೋ ತಿನ್ನೋ ಅಂತ ಹಿಂಸೆ ತೆಗಿತಿದ್ದೀನಿ. ಯಾಕಂದರೆ ನನ್ನ ಮಗ ಬೀಗ ಬೇರೆ ಹಾಕೊಂಬಂದಿದ್ದೆ ಮನೆ ಹತ್ರ, ಈಚೆಗೆ ಕಾಯ್ತಾ ಕೂತಿರ್ತಾನೆ, ಹೋಗ್ಬಿಡೋಣ ಮನೇಲೇ ಊಟ ಮಾಡಿವಂತೆ ನಡಿ ಅಂತ ಕೇಳಿದ್ರು ಅವಳು ಕೂತ್ಬಿಟ್ಟಿದ್ದಾಳೆ. ಇನ್ನು ಹೆಂಗೆ ಎದ್ದು ಎಬ್ಬಿಸೋದು ಅಂತಂದು ಅವಳು ಊಟ ಮಾಡೋ ತನಕ ವೆಯ್ಟ್ ಮಾಡಿದ್ವಿ. ಅವಳು ಊಟ ಮಾಡಿದ್ಮ್ಯಾಗ ಇನ್ನೇನು ಹೊರಟ್ಬಿಡೋಣ, ಇನ್ನೊಂದು 5 ನಿಮಿಷ ತಿಂದುಬಿಡ್ತಾಳೆ ಅಂದ್ಕೊಂಡು ಇವಳು ಹೋಗಬೇಡ ಹೋಗಬೇಡ ಅಂತ ನನ್ನ ತಂಗಿ ಮಕ್ಕಳು ಅವಳನ್ನ ಸಖತ್ ಹಚ್ಕೊಂಬಿಟ್ಟಿದ್ದಾರೆ. ಅವ್ರ ಅಣ್ಣಾರನ್ನ ಅಷ್ಟು ಹಚ್ಕೊಂಡಿಲ್ಲ, ಇವಳು ಅಂದರೆ ಅಷ್ಟು ಆಸೆ ಬೀಳ್ತಾರೆ. ಮುಂದೆ ನಿಂತ್ಕೊಂಡು ಇಬ್ಬರು <laughs> ನೋಡ್ತಾ ಇದ್ದಾರೆ ಎಲೆಗಳನ್ನೆಲ್ಲ ನನಗೆ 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 ಅಂತ. ತಿನ್ಸಿರು ತಿಂತಾಯಿಲ್ಲ, ಇವಳು ತಿನ್ಸಿರೆ ತಿಂತಾಳೆ, ಅವ್ನು ತಿನ್ಸಿರೆ ತಿನ್ನಲ್ಲ, ಹಂಗೆ ಮಾಡ್ತಾಯಿದ್ರು. ಆಮೇಲೆ ನೋಡಿ ಮಕ್ಕಳು ನೋಡೋದೇ ಇಷ್ಟು ಚೆಂದ, ನಾನು ಹೋಗ್ತೀನಿ ಇವಾಗ ಅನ್ನೋದು ಇಬ್ಬರು ಬಂದ್ಬಿಟ್ಟು ನನ್ನನ್ನು ತಪ್ಕೊಂಡು ಬಿಡ್ತಾನೇ ಇಲ್ಲ. ಪಪ್ಪಿ ಕೊಡೋದು ಆಸೆ. ಇವನು ಚಿಕ್ಕವನಂತೂ ತಪ್ಕೊಂಡು ಬಿಡ್ತಾನೇ ಇಲ್ಲ. ದೊಡ್ಡ ನಮ್ಮ ದೊಡ್ಡಮ್ಮ ನಮ್ಮ ದೊಡ್ಡಮ್ಮ ಅಂತ ಇಬ್ಬರು ತಪ್ಕೊಂಬಿಟ್ಟು ಏನು ಮಾಡಿದರು ಹೋಗಬೇಡ ಹೋಗಬೇಡ ಅಂತಿದ್ದರು. ಟೈಮ್ ಆಯಿತು ಕಣಪ್ಪ, ಅಣ್ಣ ಬರ್ತಾನೆ ಆಚೆಲಿ ಒಬ್ಬನೇ ಇರ್ತಾನೆ ಅಂತಂದು ನೋಡಿ ಹೆಂಗೆ ಕಚ್ಕೊಂಬಿಟ್ಟಾನೆ ಅಂದರೆ ಬಿಡ್ತಾನೇ ಇಲ್ಲ, ಹಂಗೆ ಮಾಡ್ತಿದ್ದಾನೆ ಇಬ್ಬರೂ. ಆಮೇಲೆ ಅವರಿಗೆಲ್ಲ ಹೇಳ್ಬಿಟ್ಟು ಬಾಯ್ ಮಾಡಿ ಇಬ್ಬರು ಹಂಗೆ ತಪ್ಕೊಂಡು ಪಪ್ಪಿ ಕೊಟ್ಟಿದ್ದು ಕೊಟ್ಟಿದ್ದು. ಚಿಕ್ಕ ಮಕ್ಕಳಂದರೆ ಅಷ್ಟೇ ಅಲ್ವಾ ಫ್ರೆಂಡ್ಸ್, ತುಂಬ ಕ್ಯೂಟ್ ಅಂದರೆ ತುಂಬ ಕ್ಯೂಟ್ ನಮ್ಮ ಮನೆ ಮಕ್ಕಳಂತೂ. ಲಾಸ್ಟಿಗೆ ಇನ್ನೇನು ನಾವು ಹೋಗ್ತಾಯಿದ್ದೀವಿ. ನಮ್ಮ ಆಂಟಿ ಇನ್ನೂ ಸ್ವಲ್ಪ ತಿರ್ತೀನಿ ನೀವು ಹೋಗ್ರಿ ಅಂತಂದರು. ಅವರು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗ್ರಿ ನೀವು, ನನಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನನ್ನ ಚಿಕ್ಕ ಎರಡನೇ ತಂಗಿ ಬಂದುಬಿಟ್ವಿ. ಇಬ್ಬರು ಬಂದುಬಿಟ್ವಿ. ಅವ್ರದ್ದು ಜೀಪ್ ಇದೆ ಫ್ರೆಂಡ್ಸ್, ಅದರಲ್ಲೇ ಅಲ್ಲಿಗೆ ಬಿಟ್ಟು ಹೋಗ್ಬಿಡ್ತೀವಿ ನಿಮ್ಮನ್ನು ಅಂತಂದು ನನ್ನ ಮಗಳು ಸೈಕಲ್ನ ನನ್ನ ತಂಗಿ ಮಗ ತಗೊಂಡ, ನಾವೆಲ್ಲ ಜೀಪಲ್ಲಿ ಹೋಗೋಣ ಅಂತ ಹತ್ಕೊಂಡ್ವಿ. ಆಮೇಲೆ ಹೋಗ್ಬಿಟ್ಟು ಅಲ್ಲಿ ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ಬಿಡೋಣ ಊರ ಹತ್ರ ಇಳಿದ್ಬಿಟ್ಟು ಅಂತಂದು ಹೋಗ್ತಾಯಿದ್ದೀವಿ. ನನ್ನ ತಂಗಿ ಮಗಳು ಇನ್ನೇನು ಬಂದಳು ನೋಡಿ ಬರ್ತಾಯಿದ್ದಾಳೆ. ಅವಳು ಅಮ್ಮನ ಹತ್ರ ಹೋಗಲ್ಲ, ಅವಳು ನನ್ನ ಮಗಳೆಲ್ಲಿರ್ತಾಳೆ ಅಲ್ಲಿಗೆ ಬರೋದು. ಅವರಮ್ಮ ಹೋಗಿ ಮುಂದೆ ಕುತ್ಕೊಳ್ತಾಳೆ, ಹೋಗಿ ಅಲ್ಲಿಗೆ ಅಂದರೆ ಇಲ್ಲ ಇಲ್ಲಿಗೆ ಬರ್ತೀನಿ ಅಂತ ನಮ್ಮ ತಕ್ಕೆ ಬರ್ತಾಯಿದ್ಲು. ನನ್ನ ಮಗಳಿದ್ದರೆ ಸಾಕು ಅವಳಿಗೆ, ಅವ್ರ ಅಮ್ಮನೂ ಬೇಡ, ಅಷ್ಟು ಆಸೆ ಮಾಡ್ತಾಳೆ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಫ್ರೆಂಡ್ಸ್. ಪ್ಲೀಸ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ Subscribe ಮಾಡಿಕೊಂಡು ನನ್ನ ಚಾನಲ್ಗೆ ಪ್ಲೀಸ್ ಒಂದು Subscribe ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟೇ friends. Thank you for watching.